Hey everyone, you're watching News Insights.
ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಈಗ ಮತ್ತೊಬ್ಬ ಹೋರಾಟಗಾರ ನಮ್ಮ ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡರು. ಆ ದುರಂತಗಳನ್ನ ನಾವು ಜನತೆಗೆ ತೋರಿಸುವಷ್ಟರಲ್ಲಿ ಮತ್ತೆ ಇನ್ನೊಂದು ದುರಂತ ಆಗ್ತದೆ. ಆ ಹಿಂದೆ ನಡೆದಿರ್ತಕ್ಕಂತಹ ದುರಂತವನ್ನ ಮರೆತಾ ಇದ್ದೀವಿ. ಇತ್ತೀಚೆಗೆ ನಾಲ್ಕನೇ ತಾರೀಕು ರಾಜ್ಯದ ಒಂದು ಸಂತೋಷವನ್ನ ವ್ಯಕ್ತಪಡಿಸಲಿಕ್ಕೆ ಮತ್ತೆ ಆಟಗಾರರಿಗೆ ಸನ್ಮಾನಿಸಲಿಕ್ಕೆ ಸರ್ಕಾರ ಪೂರ್ವ ಆಯೋಜಿತವಾಗಿ ಹಿಂದೆನೆ, ಅಂದ್ರೆ ಅದು ಪಂದ್ಯ ಗೆಲ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೂ ಸಹ ನಾಳೆ ಗೆದ್ರೆ ನಾವು ಏನ್ ಮಾಡ್ಬೇಕು, ಇಂದ ಏನ್ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯಾವುದೇ
ಯಾವುದೇ ತರ ಯಾವುದು ತಮ್ಮ ಖಾತೆಗಳಲ್ಲಿ ಫೇಸ್ಬುಕ್ ಖಾತೆ ಇರ್ಬೋದು, ಟ್ವಿಟರ್ ಖಾತೆ ಇರ್ಬೋದು, ಅವರ ಏನು ಜಾಲತಾಣಗಳಿದಾವೆ ಅದರಲ್ಲೆಲ್ಲ ಹಿಂದೆ ಆಟಗಾರರನ್ನ ಸನ್ಮಾನಿಸ್ಲಿಕ್ಕೋಸ್ಕರ ಸರ್ಕಾರ ತರಾತುರಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೆ. ಆದ್ರೆ ಪೊಲೀಸ್ ಇಲಾಖೆಯವರು ಇವತ್ತು ಸಣ್ಣ ಪುಟ್ಟ ಹೋರಾಟಗಳು ಮಾಡಬೇಕಾದ್ರೂ ಸಹ ಒಂದು ಒಂದು ಅನುಮತಿಯನ್ನು ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನ್ಯಾಯಾಲಯದ ಆದೇಶ ಇದೆ, ಜಡ್ಜ್ ಒಂದು ಆದೇಶವನ್ನು ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ನೀವು ಹೋರಾಟವನ್ನು ಮಾಡಿದ್ರೆ ನಿಮಗೆ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನ ವಿಧಿಸಬೇಕಾಗ್ತದೆ, ನಿಮ್ಮ ಮೇಲೆ ದೂರುಗಳನ್ನು ದಾಖಲು ಮಾಡ್ಬೇಕಂತ ಹೇಳ್ತಾರೆ. ಆದ್ರೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಇವತ್ತು ವ್ಯವಸ್ಥಿತವಾಗಿ ಒಂದು ಆ ವಿಜಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಆಗದೆ ಇವತ್ತು ಪೊಲೀಸ್ ಅಧಿಕಾರಿಗಳ ಮೇಲೆ ಹೊಣೆಯನ್ನು ಹಾಕಿ ಇವತ್ತು ಹನ್ನೊಂದು ಜನ ಆರ್ ಸಿ ಬಿ ಮೆರವಣಿಗೆಯಲ್ಲಿ, ವಿಜಯೋತ್ಸವದ ಮೆರವಣಿಗೆಯಲ್ಲಿ ಕಾಲ್ತುಳಿತದಲ್ಲಿ ಪ್ರಾಣವನ್ನು ಕಳ್ಕೊಳ್ತಾರೆ. ಆ ಪ್ರಾಣಕ್ಕೆ ಬೆಲೆ ನೀಡದಂತಹ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾರೆ. ಕಾರ್ಯಕ್ರಮ ಮೂರುವರೆಗೆ ಮೂರುವರೆಗೆ ಮೂರು ಐವತ್ತಕ್ಕೆ ಮೂರ್ನಾಲ್ಕು ಜನ ಕಾಲ್ತುಳಿತದಲ್ಲಿ ಸತ್ತೋಗಿರ್ತಾರೆ. ಆದ್ರೂ ಸಹ ಐದೂವರೆಗೆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ವಿಜಯೋತ್ಸವನ್ನ ಮಾಡ್ತಾರೆ. ಅಲ್ಲಿ ಆಟಗಾರರಿಗೆ ಸನ್ಮಾನವನ್ನು ಮಾಡ್ತಾರೆ. ಆ ಜೊತೆಲಿ ಬಂದಿರ್ತಕ್ಕಂಥ ಮಕ್ಕಳಿಗೆ, ಮೊಮ್ಮಕ್ಕಳ ಜೊತೆ ಫೋಟೋ ಇಡ್ಸ್ಕೊಳ್ತಾರೆ. ಏನಿವತ್ತು ಕಾನೂನು ರೀತಿಯಾದಂತಹ ಕ್ರಮಗಳನ್ನ ನಾವು ಇವತ್ತು ಮುಖ್ಯಮಂತ್ರಿಗಳ ಮೇಲೆ, ಸಚಿವರುಗಳ ಮೇಲೆ ಕೈಗೊಳ್ಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಒಬ್ಬ ಸತ್ತಿರ್ತಕ್ಕಂತಹ ಬೀದಿಗಿಳಿದ ನಂತರ ಹತ್ತು ಲಕ್ಷ ಹಣ ಘೋಷಣೆ ಮಾಡ್ತಾರೆ. ಒಂದು ಸಾವಿಗೆ ಹತ್ತು ಲಕ್ಷ ಘೋಷಣೆ ಮಾಡ್ತಾರೆ. ಇವತ್ತು ಅವರಾಗಿ ಸರ್ಕಾರಗಳೇ ಸರ್ಕಾರ ಮಾಡಿ
ಐದು ಲಕ್ಷ ಡಿಸಿ ಅಂದ್ರೆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಆಯಾ ಭಾಗದಲ್ಲಿ ಸತ್ತಿರ್ತಕ್ಕಂತಹ ಮೃತ ಕುಟುಂಬಗಳಿಗೆ ನೀಡ್ತಾರೆ. ಸ್ವಾಮಿ, ಇವತ್ತು ಸಾವಿರಾರು ಕೋಟಿ ವ್ಯವಹಾರ ಮಾಡುವಂತಹ ಆರ್ ಸಿ ಬಿ ಇವತ್ತು ಗೆದ್ದಿದೆ. ಇವತ್ತು ಸರ್ಕಾರದ ತಪ್ಪಿನಿಂದ, ಪೊಲೀಸ್ ಭದ್ರತೆಯ ವೈಫಲ್ಯದ ತಪ್ಪಿನಿಂದ ಇವತ್ತು ಸಾವಾಗಿದೆ. ಸಾವಾಗಿರ್ತಕ್ಕಂತಹ ವ್ಯಕ್ತಿಗಳನ್ನ ನೀವು ಜೀವಂತವಾಗಿ ತಂದ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಮಾನವೀಯ ಮಾನವೀಯತೆಯ ದೃಷ್ಟಿಯಿಂದ ಇವತ್ತು ಆ ಕುಟುಂಬಗಳನ್ನ ಸಾಂತ್ವನ ಹೇಳಬೇಕಾದ್ದು ತಮ್ಮಗಳ ಕರ್ತವ್ಯ. ಆದ್ರೆ ಇದುವರೆಗೂ ನೀವು ಸಾಂತ್ವನ ಹೇಳಲಿಕ್ಕೆ ಹೋಗ್ಲಿಲ್ಲ. ಸಾಂತ್ವನ ಹೇಳ್ತಾ ಇರೋದು ಯಾರು ಇವತ್ತು? ವಿರೋಧ ಪಕ್ಷದವರು, ಬೇರೆ ಬೇರೆ ಯಾರು ನಮ್ಮಂತ ಹೋರಾಟಗಾರರು ಹೋಗಿ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಆಗ್ರಹ ಇಷ್ಟೇ, ಕರ್ನಾಟಕ ಸಂಘಟನೆ, ಕನ್ನಡ ಒಕ್ಕೂಟ, ಅನೇಕ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳ ಒಂದು ಸಹಭಾಗಿತ್ವದಲ್ಲಿ, ಸಹಯೋಗದೊಂದಿಗೆ ಇವತ್ತು ಹೋರಾಟವನ್ನು ಮಾಡಿ ಆ ಕುಟುಂಬಗಳಿಗೆ, ಮೃತ ಕುಟುಂಬಗಳಿಗೆ ಒಂದು ಕೋಟಿ ಪರಿಹಾರವನ್ನು ಕೊಡಬೇಕೆಂಬಂತಹ ನಿಟ್ಟಿನಲ್ಲಿ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೀವಿ. ಇವತ್ತು ನಾವು ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಿ, ಗೃಹ ಮಂತ್ರಿಗಳು ಮಾಡಿರ್ತಕ್ಕಂತಹ ತಪ್ಪಿಗೆ ಇವತ್ತು ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು ಸಹ ಭಾಗಿಯಾಗಿದ್ದಾರೆ. ಅವ್ರಿಗೂ ನಾವು ಛೀಮಾರಿಯನ್ನು ಹಾಕ್ಬೇಕಾಗ್ತದೆ. ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಅವರನ್ನು ಸಹ ಗೌರವಪೂರ್ವಕದಿಂದ ಕರೆದು ಆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾವಿವತ್ತು ರಾಜ್ಯಪಾಲರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಏನಿವತ್ತು ಸರ್ಕಾರ ಕೊಟ್ಟಿರ್ತಕ್ಕಂತಹ ಪರಿಹಾರ ಜೊತೆಗೆ ಆರ್ ಸಿ ಬಿ ತಂಡದಿಂದ ಒಂದು ಕೋಟಿ ರೂಪಾಯಿ ಪರಿಹಾರವನ್ನ ಆ ಮೃತ ಕುಟುಂಬಗಳಿಗೆ ನೀಡಬೇಕೆಂಬಂತಹ ನಿಟ್ಟಿನಲ್ಲಿ ನಾವು ಇವತ್ತು ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ದೀವಿ. ಮಾನ್ಯ ರಾಜ್ಯಪಾಲರು ಯಾವುದೇ ಕಾರಣಕ್ಕೂ ಆರ್ ಸಿ ಬಿ ತಂಡದವರನ್ನ ಮುಲಾಜಿಲ್ಲದೆ ಅವರ ಅವರ ಕಡೆಯಿಂದ ಒಂದು ಕೋಟಿ ಪರಿಹಾರವನ್ನ ಕುಟುಂಬಗಳಿಗೆ ಕೊಡಿಸಬೇಕು. ಒಂದು ಕೋಟಿ ಮೇಲೆ ಕೊಟ್ಟರು ಪರವಾಗಿಲ್ಲ, ಸಂತೋಷ ನಮಗೆ. ಆದ್ರೆ ಕನಿಷ್ಠ ಪಕ್ಷ ಕುಟುಂಬಗಳಿಗೆ ಒಂದು ಕೋಟಿ ಪರಿಹಾರವನ್ನ ಕೊಡಬೇಕೆಂಬ ನಿಟ್ಟಿನಲ್ಲಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಅನೇಕ ಹೋರಾಟಗಾರರು ಬಂದಿದ್ದಾರೆ, ಇನ್ನು ಬರ್ತಾ ಇದ್ದಾರೆ. ಆಗಿರ್ತಕ್ಕಂತಹ ತಪ್ಪಿಗೆ ಇವತ್ತು ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಅಲ್ಲಿರ್ತಕ್ಕಂತಹ I A S ಅಧಿಕಾರಿಗಳು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ನೀಡಬೇಕು. ರಾಜೀನಾಮೆಯನ್ನು ನೀಡಬೇಕು. ಯಾಕಂದ್ರೆ ಮುಂದೊಂದು ದಿನ ಅಮಾಯಕ ಮಕ್ಕಳ ಬಲಿಗೆ ಕಾರಣಕರ್ತರಾಗಬಾರ್ದು ಸರ್ಕಾರದವರು. ಯಾಕಂದ್ರೆ ತರಾತುರಿಯಲ್ಲಿ ಆಯೋಜನೆ ಮಾಡಿರ್ತಕ್ಕಂತಹ ಒಂದು ಮೆರವಣಿಗೆಯಲ್ಲಿ ಇವತ್ತು ಅಮಾಯಕ ಕುಟುಂಬಗಳು ತಮ್ಮ ಮಕ್ಕಳನ್ನ ಕಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಅತಾ ಅಚಾತುರ್ಯ ಆಗಬಾರ್ದು ಎಂಬ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಮತ್ತೊಬ್ಬ ಹೋರಾಟಗಾರರಂತಹ ರವಿ ಶೆಟ್ಟಿ ಬೈಂದೂರು ಮಾತಾಡ್ತಾರೆ.
ಬೇಕೇ ಬೇಕು. ಈಗ ಸಾವಲ್ಲಿ ಮತ್ತು ಪರಿಹಾರದಲ್ಲಿ ಹಲವಾರು ವಿಧ ಇದೆ ಅಂತೇಳಿ, ಅಂದ್ರೆ ಸಾವಿನಲ್ಲಿ ಕೂಡ ಹಲವಾರು ವಿಧ ಅದು ಇದೆ ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರಗಳು ತೋರ್ಪಡಿಸ್ತಾ ಇದ್ದಾವೆ. ಏನಪ್ಪಾ ಎರಡೆರಡು ವಿಧ ಮೂರ್ ಮೂರು ವಿಧ ಅಂತ ಹೇಳಿದ್ರೆ, ಮೊನ್ನೆ ವಿಮಾನ ದುರಂತದಲ್ಲಿ ಬಹಳಷ್ಟು ಜನನ ನಾವು ಕಳ್ಕೊಳ್ತೇವೆ. ಅವರಿಗೆ ಪರಿಹಾರವಾಗಿ ಅವರಿಗೊಂದು ಶ್ರದ್ಧಾಂಜಲಿ ಅರ್ಪಿಸುವಂತ ಕೆಲಸವನ್ನ ನಾವು ಈಗ ಮಾಡಬೇಕು. ನಾನೊಂದು ಮಾತನಾಡ್ಕೊಳ್ತೇನೆ. ಅದಾದ ನಂತರ ಅವರಿಗೆ ಎರಡು ಕೋಟಿ ರೂಪಾಯಿಯನ್ನ ಕೊಡ್ತಾರೆ. ಅಂದ್ರೆ ಆ ಜೀವ ಯಾವುದು, ಮೊನ್ನೆ ಇಲ್ಲಿ ಹೋಗಿರೋ ಜೀವ ಯಾವುದು, ಆ ಜೀವಕ್ಕೂ ಮತ್ತು ಈ ಜೀವಕ್ಕೂ ಏನು ವ್ಯತ್ಯಾಸ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ನಮ್ಮ ನಟರಾಜ್ ಸಾಹೇಬರು ಹೇಳಿ ಅಥವಾ ಒಂದು ಕೋಟಿಗಿಂತ ಹೆಚ್ಚು ಪರಿಹಾರ ಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಎರಡು ಕೋಟಿ ಕೊಡ್ಲಿ, ಐದು ಕೋಟಿ ಕೊಂಡ ಕಟ್ಟಬೇಕು, ಅವರ ಆಸ್ತಿಗಳನ್ನ ಮಟ್ಕೋಲಾಕ್ಲಿ. ಯಾರು ಆಯೋಜನೆ ಮಾಡಿದಾರೋ, ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಾರೋ, ಆಯೋಜನೆಗೆ ಒಂದು ಹಿಂದೂ ಮುಂದಿಲ್ದೇನೆ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದಾರೋ, ಅವರ ಮನೆಯನ್ನ ಅವರ ಆಸ್ತಿಯನ್ನ ಸಂಪೂರ್ಣವಾಗಿ ಮಟ್ಗೋಲು ಹಾಕೊಂಡು ಐದೈದು ಕೋಟಿ ಕೊಡ್ಲಿ. ನಮ್ಮ ತೆರಿಗೆ ಹಣ ಮುಟ್ಟಬೇಡಿ ನೀವು. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ನೀವು ಮುಟ್ಟಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಮಾಡಿರೋ ತಪ್ಪಿಗೆ. ಈಗ ನಾನು ಗಾಡಿ ತಗೊಂಡು ಹೋಗ್ತೀನಿ, ಸಿಗ್ನಲ್ ಜಂಪ್ ಮಾಡಿದ್ದೆ ಅಂತಂದ್ರೆ ಸರ್ಕಾರ ಕಟ್ಟುತ್ತಾ ಫೀಸನ್ನ? ಸರ್ಕಾರ ಕಟ್ಟಲ್ಲ, ನಾನ್ ಕಟ್ಟಬೇಕು. ಹಾಗೇನೆ ಅವ್ರು ಮಾಡಿರೋ ತಪ್ಪಿಗೆ, ಅವರು ರೂಲ್ಸ್ ಅನ್ನ ಬ್ರೇಕ್ ಮಾಡಿರೋ ತಪ್ಪಿಗೆ ಅವರ ತೆರಿಗೆ ಹಣನೇ ಕಟ್ಟಬೇಕು ಅಂತ ಒಂದು ಒತ್ತಡವನ್ನು ನಾವು ಎಲ್ಲರೂ ಸಂಘಟಕರು ಹಾಕ್ಬೇಕಾಗತ್ತೆ. ಯಾಕೆ ಅಂದ್ರೆ ಇವ್ರು ಮಾಡ್ತಾ ಇರೋದು ತಪ್ಪನ್ನ, ಸಾಯ್ತಾ ಇರೋದು ಜನ, ಅದಕ್ಕೆ ತೆರಿಗೆ ಹಣದಲ್ಲಿ ಹೋಗ್ತಾ ಇರೋದು. ನಾವು ಒಂದು ಬೇಳೆಗೆ ಅಕ್ಕಿಗೆ ದುಡ್ಡು ಕೊಡಕ್ಕಾಗದೆ ನಾವು ಒದ್ದಾಡಿ ಸಾಯೋದು. ಇದು ನಮ್ಗೆ ಯಾಕೆ ಬೇಕು? ನಾವು ದಿನ ಸಾಯ್ತಾ ಇರ್ತೀವಿ. ಅವತ್ತು ಅವ್ರು ಒಬ್ಬ ಒಂದು ದಿನ ಹೋದ್ರು, ನಾವು ಪ್ರತಿದಿನ ಸಾಯ್ತಾ ಇರ್ತೀವಿ. ಯಾರಿಂದ? ಇಂಥ ಒಂದು ರಾಜಕಾರಣಿಗಳ ಬೇಜವಾಬ್ದಾರಿತನದಿಂದ, ಇಂಥ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ. ಇದು ನಿಲ್ಬೇಕು. ಹಾಗೇನೆ ಏನು ಅಲ್ಲಿ ಎರಡು ಕೋಟಿ ರೂಪಾಯಿನ ಕೊಡ್ಬೇಕಂತ ನಿರ್ಧಾರ ಮಾಡಿದ್ರು, ಇಲ್ಲಿ ತಾರತಮ್ಯ ಅನ್ನಿಸ್ತದೆ. ಏನು ವಿಮಾನದಲ್ಲಿ ಹೋಗುವ ವ್ಯಕ್ತಿಗಳಿಗೆ ಮಾತ್ರ ಜೀವ ಅವರು. ಮತ್ತೆ ಮೇಯ್ನ್ ಆಗಿ ಜನರು ಎಚ್ಚೆತ್ಕೊಳ್ಬೇಕು. ನನ್ನ ಮಾಧ್ಯಮ ಬಂಧುಗಳಿದ್ದಾರೆ, ಅವರಲ್ಲಿ ಹೇಳ್ತಾ ಇದ್ದೀನಿ, ಜನರು ಎಚ್ಚೆತ್ಕೊಳ್ಬೇಕು. ಜನರು ಎಚ್ಚೆತ್ಕೊಂಡು ಏನೋ ಇದು ಅಂತ ಹೇಳ್ಬಿಟ್ಟು ನೀನ್ ಮಾಡಿದ ಅಸಂಬದ್ಧ ಕಾರ್ಯ ಅಂತ ಹೇಳ್ಬಿಟ್ಟು ಯಾವತ್ತು ಕೊರಳು ಪಟ್ಟಿಯನ್ನ ಹಿಡಿದು ಮಧ್ಯ ರಸ್ತೆಯಲ್ಲಿ ಪ್ರಶ್ನೆ ಮಾಡ್ತೀವೋ ಅವತ್ತು ನಿಜವಾದ ರಾಮರಾಜ್ಯ ಆಗುತ್ತೆ, ಬೇರೆ ದಿನ ಆಗಲ್ಲ. ನಿಜವಾದ ರಾಮರಾಜ್ಯ ಆಗ್ತದೆ, ಅವತ್ತು ದೇಶ ಉದ್ಧಾರ ಆಗ್ತದೆ, ಸ್ವಲ್ಪದಲ್ಲೂ ಜನ ತೃಪ್ತಿಯನ್ನು ಹೊಂದ್ತಾರೆ. ಅಂತ ಒಂದು ಅಶಿಸ್ತನ್ನ ಬೆಳೆಸ್ಕೊಂಡಿರುವ ಸರ್ಕಾರಗಳಿಗೆ ನಮ್ಮ ಧಿಕ್ಕಾರ ಇರ್ತದೆ. ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ ಬಿ ಎನ್ ನಟರಾಜ್ ಅವರು ಮತ್ತು ಎಲ್ಲ ನನ್ನ ಪದಾಧಿಕಾರಿಗಳು, ನನ್ನ ಬಂಧುಗಳು, ನಮ್ಮ ಎಲ್ಲ ಸಂಘಟನೆಯ ಮುಖಂಡರುಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಮತ್ತೆ ನನ್ನ ಗೆಳೆಯರು ಹೇಳ್ತಾ ಇದ್ದಾರೆ, ಕಮಿಷನರಿಗೆ ಆ ಸಸ್ಪೆಂಡ್ ಮಾಡಿ ಸರಿನಾ ಅಂತ ಹೇಳಿ. ಬರೀ ಇವ್ರು ಏನೋ ಇವ್ರಿಗೆ ಅಧಿಕಾರ ಇದೆ ಅಂತ ಹೇಳಿ ಕೆಳ ಅಧಿಕಾರಿಗಳನ್ನ ಮಾತ್ರ ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಇವ್ರು ತಪ್ಪಿಲ್ವಾ? ತಪ್ಪಿಲ್ವಾ? ಹಾಗಾದ್ರೆ ಯಾಕೆ ಈ ರೀತಿಯ ಒಂದು ತಾರತಮ್ಯವನ್ನ ಮಾಡ್ತಾ ಇದ್ದಾರೆ? ಹೊಣೆ ಹೊತ್ತು ಕೊಡದೆ ಹೋದ್ರೆ ಇವರೆಲ್ಲರೂ ಹೋಗ್ಬೇಕು. ಈ ಸರ್ಕಾರ ನಾನು ನನಗನ್ಸಿಕೆ ಪ್ರಕಾರ ಈ ಸರ್ಕಾರಕ್ಕೆ ಜಾಸ್ತಿ ದಿನ ಬಾಳಿಕೆ ಇಲ್ಲ. ಏನ್ ಇನ್ನೊಂದ್ ಎರಡು ತಿಂಗಳ ಒಳಗಡೆ ಯಾವ್ದೋ ಒಂದು ದೊಡ್ಡ ರೀತಿಯ ಒಂದು ಸಮಸ್ಯೆ ಆಗ್ತದೆ. ಯಾಕಂದ್ರೆ ಈ ಸರ್ಕಾರ ಮೋಸ್ಟ್ಲಿ ಹೋದ್ರೂ ಹೋಗ್ಬೋದು. ಸರ್ಕಾರದಲ್ಲಿ ಅದೇ ಇನ್ನೊಂದ್ ಎರಡು ಮೂರು ತಿಂಗಳಲ್ಲಿ ಸರ್ಕಾರ ಅಂತೂ ಈ ವರ್ಷ ಅಂತೂ ಎಂಡ್ ಅಷ್ಟೇ, ಮುಂದಿನ ವರ್ಷಕ್ಕಂತೂ ಈ ಸರ್ಕಾರ ಇಲ್ಲ. ಯಾಕಂದ್ರೆ ಅತಿಯಾದ ಒಂದು ಪಾಪವನ್ನ ಮಾಡ್ತಾ ಇದ್ದಾರೆ. ಪಾಪದ ಕೂಡ ತುಂಬದೇ ತಡ, ಅದು ಖಂಡಿತವಾಗಿ ಸರ್ಕಾರದ ಆಗ್ತದೆ ಅಂತ ಹೇಳ್ತಾ ಆ ಮತ್ತೊಮ್ಮೆ ನಿಮ್ಗೆ
ಅವರ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೀವಿ. ಹಾಗೇನೆ ಗವರ್ನರ್ಗೆ ಏನು ಮನವಿ ಕೊಡ್ತಾ ಇದೆ, ನಮ್ಮ ಚಾಲಕರ ಸಂಘಟನೆಗಳಿಂದ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೀವಿ. ಈ ಸರ್ಕಾರಕ್ಕೆ ಛೀಮಾರಿ ಹಾಕಿ ಸರ್ಕಾರ ಇಳಿಬೇಕು, ಅಲ್ಲಿವರೆಗೆ ನಮ್ಮ ನಿರಂತರ ಹೋರಾಟಕ್ಕೆ ನಾನು ಬೆಂಬಲವಾಗಿ ನಿಲ್ತೀವಿ ಅಂತ ಈ ಮೂಲಕ ಹೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದ್ವಿ. ಮತ್ತೆ ಇದಕ್ಕೆ ಕಾರಣಕರ್ತರಾದಂತಹ ಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆಗೆ ಆಗ್ರಹ ಮಾಡಲಿಕ್ಕೆ ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಾನು ಮೊದಲನೇದಾಗಿ ಅಭಿಮಾನಿಗಳಿಗೆ ಹೇಳ್ತಕ್ಕಂಥ ಒಂದು ಕಿವಿ ಮಾತು, ನೀವು ಯಾರಿಗಾದ್ರೂ ಅಭಿಮಾನಿಗಳ ಆಗದೆ ಆದ್ರೆ ಮೊದಲು ನಿಮ್ಮ ತಂದೆ ತಾಯಿಗಳಿಗೆ ಅಭಿಮಾನಿಗಳಾಗಿ. ಯಾರೋ ಚಲನಚಿತ್ರ ನಟರಂತೆ ಅಥವಾ ಕ್ರಿಕೆಟಿಗರಂತೆ ಅಥವಾ ಇನ್ಯಾವುದೋ ರಾಜಕಾರಣಿಗಳಿಗೆ ಅಭಿಮಾನ ಮಾಡ್ತಕ್ಕಂಥದ್ದು ಸರಿ, ಆದ್ರೆ ಹುಚ್ಚು ಅಭಿಮಾನ, ಅಂಧಾಭಿಮಾನವನ್ನ ಮಾಡಿಕೊಂಡು ತಮ್ಮ ಪ್ರಾಣಕ್ಕೆ ಕಂಟಕವನ್ನ ತರ್ತಕ್ಕಂಥ ರೀತಿಯಲ್ಲಿ ಅಥವಾ ಸಾರ್ವಜನಿಕರಿಂದ ಉಗಿಸ್ಕೊಳ್ಳೋ ರೀತಿಯಲ್ಲಿ ಅಭಿಮಾನವನ್ನ, ದುರಭಿಮಾನವನ್ನ ತೋರ್ಬಾರ್ದು. ನಿಮ್ಮ ತಂದೆ ತಾಯಿಗಳ ಪೂಜಿಸಿ ಅವ್ರನ್ನ ಹೀರೋ ಅನ್ನಿ, ಅವ್ರಿಗೆ ಅಭಿಮಾನಿಗಳಾಗ್ಲಿ ಅಂತ ನಾನು ಮೊದಲು
ಕಸದ ಹೋಗ್ತಿದ್ಯಾ ಅಥವಾ ಅವ್ರು ತಲುಪಿದ್ಯಾ? ಕರೆಕ್ಟ್ ಅಲ್ವಾ?